ಆದಾಗ ನಮ್ಮ ಹಿಂದೆ ಟೂ ತೌಸಂಡ್ ಸೆವೆಂಟೀನಿನ ಕಂಪ್ಲೇಂಟ್ ಸೆವೆಂಟೀನ್ ಇಟ್ಕೊಂಡು ಸಿ ಸಿ ಬಿ ಮತ್ತು ಎನ್ ಸಿ ಬಿ ಅವರು ಏನು ಕರ್ನಾಟಕದಲ್ಲಿ ಒಂದು ಒನ್ ಟ್ವೆಂಟಿ ಪೀಪಲ್ಗೆ ಕೊಟ್ಟು ಡ್ರಗ್ಸ್ ಕನ್ಸಂಪ್ಷನ್ಗೆ ಹಾವಳಿಯಾಗಿ ವಾಟ್ ಇಸ್ ಫೇಮಸ್ಲಿ ಕಾಲ್ಡ್ ಎಕ್ಸ್ಪೋಸ್ ಆಫ್ ಟ್ವೆಂಟಿ ಟ್ವೆಂಟಿ ಅದರ ಕಥಾನಾಯಕನೇ ಎಲ್ಲೋ ಒಂದ್ ಕಡೆ ಈ ಪಿಕ್ಚರಲ್ಲಿ ಬಂದು ಹೋಗುತ್ತೆ ನನಗೆ ಅರುಣ್ ಅವ್ರು ಬಂದು ಈ ಪಿಕ್ಚರ್ ಹೇಳಿದಾಗ ನಾನು ಆಸ್ ಅ ಸೋಷಿಯಲ್ ಆಕ್ಟಿವಿಸ್ಟ್ ಏನ್ ಮಾಡಿದ್ನೋ ಅದರ ತದ್ವಿರೋಧವಾಗಿ ಒಂದು ಪಿಕ್ಚರ್ ಇತ್ತು ಯಾಕೆಂದ್ರೆ ನಾನು ಹೇಳೋದು ವೇದಾಂತ ಮನೆಯಲ್ಲಿ ರಾಕ್ಷಸರನ್ನು ಸಾಕಿದ್ದೆ ನನ್ನ ಮಗಳೇ ನನ್ನ ಹಾದಿ ತಪ್ಪು ಹೋಗಿರ್ತಾಳೆ ಅದರದೇ ಕಥಾನಾಯಕ ಈ ಸ್ಟೋರಿ ಡ್ರಗ್ ಸ್ಕ್ಯಾಂಡಲ್ ಅಲ್ಲಿ ಬಂದು ಹೋಗಿರ್ತಕ್ಕಂತ ಸ್ಟೋರಿ ನಮಗೆ ಅನುಭವ ಆಗಿದೆ ಅನೇಕ ನಟರು ನಟಿಯರು ಹೇಗೆ ಒಂದು ಡ್ರಗ್ ಸ್ಕ್ಯಾಂಡಲ್ಗೆ ಸಿಕ್ಕಾಕೊಂಡು ಡ್ರಗ್ಗಿನ ಮೋಜಿನ ಬಲೆಗೆ ಸಿಕ್ಕಾಕೊಂಡು ಕೊನೆಗೆ ನೀನಿಗೂ ಶರಣಾಗಿದ್ದಾರೆ ಅದರ ಒಂದು ಕಥಾನಾಯಕ ಅದರ ಒಂದು ಎಲೆಯನ್ನು ನನಗೆ ಅರುಣ್ ಎಕ್ಸ್ಪ್ಲೇನ್ ಮಾಡಿದಾಗ ವಿಲ್ ಇಟ್ ನಾಟ್ ಡ್ಯಾಮೇಜ್ ಮೈ ಇಮೇಜ್ ಅಂತ ಹೇಳಿದಾಗ ಅವರ ಕೊಟ್ಟ ಎಕ್ಸ್ಪ್ಲನೇಷನ್ನು ಅವರು ನನಗೆ ಸಂಜಾಯಿಸಿ ಕೊಟ್ಟಿದ್ದೆ ಇವತ್ತು ನಾನು ಈ ಚಿತ್ರದಲ್ಲಿ ಒಬ್ಬ ಪೋಷಕ ನಟನಾಗಿ ಅನ್ಸ್ಕೊಂಡಿದ್ದೇನೆ ಹೇಗೆ ಪ್ರಜ್ವಲ್ ರೇವಣ್ಣನ ಅವ್ರ ತಂದೆ ಸಮಾಜ ಸುಧಾರಕರು ಅಂತ ಹೇಳಿ ರೇವಣ್ಣ ಅವರು ಅವ್ರ ಮಗನ್ನ ಸುಧಾರಿಸಕ್ಕಾಗಿಲ್ಲ ಸಮಾಜನ ಸುಧಾರಿಸಕ್ಕಾಗಿಲ್ಲ ಆ ತರದ ಪರಿಸ್ಥಿತಿ ನೈಜ ಕಥೆಗಳನ್ನ ಇವತ್ತು ನಮ್ಮ ಸಮಾಜ ಎದುರಿಸ್ತಾ ಇರ್ಬೇಕಾದ್ರೆ ಅದನ್ನೇ ಅರುಣ್ ಅಮುಕ್ತ ಅವರು ಜನರಿಗೆ ಈಗಿನ ಆಧುನಿಕ ತಂದೆ ತಾಯಿಯಂದರಿಗೆ ಎರಡ್ ಸಾವಿರದಿಂದ ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಹೇಗೆ ತಂದೆ ತಾಯಿಯಿಂದ ಡಿಜಿಟಲ್ ಆಗಿ ಬಿಟ್ಬಿಟ್ಟಿದ್ದಾರೆ ನಮ್ಮ ಪೋಷಕರು ಹೇಗೆ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ರು ಹೇಗೆ ನಮಗೆ ಆಲ್ ದಿ ವ್ಯಾಲ್ಯೂಸ್ ಆಫ್ ಲೈಫ್ ಕೊಡ್ತಾ ಇದ್ರು ಅದನ್ನೆಲ್ಲ ಬಿಟ್ಟು ಈಗಿನ ಯಂಗ್ ಜನರೇಷನ್ ಹೇಗೆ ಒಂದು ಮೊಬೈಲ್ ಕ್ರಾಂತಿಗೆ ಬಲಿಯಾಗ್ತಾ ಇದ್ರು ಅನ್ನೋದೇ ಈ ಸ್ಟೋರಿಯ ಉದ್ದೇಶ ಆಗಿರುತ್ತೆ ಎಕ್ಸ್ಟ್ರೀಮ್ಲಿ ಗುಡ್ ಇಟ್ ಈಸ್ ಆಕ್ಚುಲಿ ಫೈವ್ ಇಯರ್ಸ್ ಅಡ್ವಾನ್ಸ್ ಈ ತರದ ಒಂದು ಥಾಟ್ ಪ್ರಾಸೆಸ್ ಅನ್ನ ಅರ ಪ್ರಶ್ನೆ ಮಾಡಿದಾಗ ನಾವು ಅವ್ರಿಗೆ ಕೈ ಜೋಡಿಸಬೇಕಾಯ್ತು ನಮ್ ಇಮೇಜ್ ಇಂಪಾರ್ಟೆಂಟ್ ಇರಲಿಲ್ಲ ಹೇಳುವ ಸಂದೇಶ ಸಾಮಾಜಿಕ ಸಂದೇಶ ಕೊಡೋದು ಇಂಪಾರ್ಟೆಂಟ್ ಆಗಿತ್ತು ನನ್ನ ಇಮೇಜ್ ಗಿನ್ನ ಸಾಮಾಜಿಕ ಸಂದೇಶ ಕಳಕಳಿಯಾಗಿ ಜನರಿಗೆ ತಲುಪುವ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥ ಫುಲ್ ಆಫ್ ಕಮರ್ಷಿಯಲ್ ಆಂಗಲ್ ಸತ್ಯ ಕಥೆಗಳು ಜೀವನದಲ್ಲಿ ಆಗಿರ್ತಕ್ಕಂಥ ಕಥೆಗಳನ್ನ ನೀಟಾಗಿ ಬರೆದು ರಿಸರ್ಚ್ ಮಾಡಿ ಮಾಡಿರ್ತಕ್ಕಂಥ ಅರುಣ್ ಅಮ್ಮತ್ ಅವರಿಗೆ ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್ ಅದರ ಫ್ರೂಟ್ ಅನ್ನ ನೀವು ಇಲ್ಲಿ ನೋಡ್ಬೋದು ಟ್ರೇಡರ್ ಅಲ್ಲಿ ಬರೇ ಕೇವಲ ಬೋಧನೆ ಮಾಡಿದ್ರೆ ಆಗೋದಿಲ್ಲ ಅದರಲ್ಲಿ ಕಮರ್ಷಿಯಲ್ ಎಲಿಮೆಂಟ್ ಬೋತ್ ಫ್ರಮ್ ದಿ ಯಂಗ್ಸ್ಟರ್ ಸೈಡ್ ಆಂಡ್ ಫ್ರಮ್ ದ ಪೇರೆಂಟ್ಸ್ ಸೈಡ್ ಆ ಶ್ರಮ ಇದೆಯಲ್ಲ ಬ್ಯಾಲೆನ್ಸ್ ಅರುಣ್ ಆಸ್ ಡನ್ ಎಕ್ಸ್ಟ್ರೀಮ್ಲಿ ಗುಡ್ ಅದಕ್ಕೋಸ್ಕರ ನನ್ನ ಅವರ ಅಭಿನಂದನೆಗಳು ಈ ಪಿಕ್ಚರ್ ಅನ್ನ ಒಪ್ಪಿ ಕೇಳಿದಷ್ಟು ದುಡ್ಡನ್ನ ಕೊಟ್ಟಿರ್ತಕ್ಕಂಥ ಸುಬ್ರಹ್ಮಣ್ಯ ಆಗಿರ್ಬೋದು ಗೌಡ್ರ ಆಗಿರ್ಬೋದು ಹೀಗೆ ಶಿವಲಿಂಗೇ ಗೌಡ್ರ ಆಗಿರ್ಬೋದು ಅದಕ್ಕೆ ಒಂದು ಫ್ರೀ ಫ್ಲೋ ಕೊಟ್ಟು ಒಂದು ಸೂಪರ್ ಮೂವಿ ಮಾಡಿ ಅಲ್ಲದೆ ಅರುಣ್ ಇರ್ತಕ್ಕಂಥದ್ದು ಇಟ್ಸ್ ಜಸ್ಟ್ ಪ್ರೊಡ್ಯೂಸರ್ಸ್ ದುಡ್ಡು ಒಂದೇ ಅಲ್ಲ ಅವರಿಗೆ ಬಿಸ್ನೆಸ್ ತಂದು ಕೊಡುವ ಒಂದು ಏನು ಉದ್ದೇಶ ಮಾಡಿದಾರಲ್ಲ ಹಿ ಮೈಟ್ ಹವ್ ಟೇಕನ್ ಸಪೋರ್ಟ್ ಫ್ರಾಮ್ ಮೀ ಫಾರ್ ಸಮಿಂಗ್ ಎಲ್ಸ್ ಯಾವುದೋ ಡಿಸ್ಟ್ರಿಬ್ಯೂಷನ್ ಹೇಗಿರ್ಬೋದು ಸ್ಯಾಟರ್ಲೈಟ್ ಎಲ್ಲ ಬಟ್ ಅವರೇ ಸಿಂಗಲ್ ಹ್ಯಾಂಡೆಡ್ ಆಗಿ ಈ ಬಿಸ್ನೆಸ್ ಮಾಡಿ ಅವರ ಇನ್ವೆಸ್ಟ್ಮೆಂಟ್ಗೆ ಯಾಕಂದ್ರೆ ನಾವೆಲ್ಲರೂ ಇರೋದು ಪ್ರಾಫಿಟೈಸನ್ ಎಂಟರ್ಟೈನ್ಮೆಂಟ್ ಪ್ರಾಫಿಟ್ ಇದು ಕೇವಲ ಧರ್ಮ ಚಂದ್ರಲ್ಲ ಅಥವಾ ಯಾರೋ ಲಾಂಚ್ ಮಾಡಬೇಕು ಅನ್ನೋದಲ್ಲ ಇಟ್ಸ್ ಆಲ್ ಅಬೌಟ್ ಪ್ರಾಫಿಟ್ ಎಂಟರ್ಟೈನ್ಮೆಂಟ್ ಇಸ್ ಆಲ್ ಅಬೌಟ್ ಪ್ರಾಫಿಟ್ ಯೂಟ್ಯೂಬ್ ಸೊ ಅದರಲ್ಲಿ ಆ ಬಿಸ್ನೆಸ್ ಅರೋನ್ಗೆ ಹಿ ಗಾಟ್ ಬಿಸ್ನೆಸ್ ಸೆನ್ಸ್ ಇನ್ ವಾಸ್ ಹೌಸ್ ಟು ಸೆಲ್ ಇಸ್ ಮೂವಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದು ನನ್ನ ಒಂದು ಲೈಫ್ ಟೈಮ್ ಅಲ್ಲಿ ನನಗೆ ಒಂದು ಪಿಕ್ಚರ್ ಅನ್ನ ಕೊಟ್ಟು ಅನೇಕ ಪಿಕ್ಚರ್ ಗಳಿಗೆ ನನ್ನ ಕರ್ಕೊಂತ ವ್ಯವಹಾರಗಳು ಸಿ ಸಿ ಆಗಿರ್ಬೋದು ಡಬ್ಬಿಂಗ್ ಆಗಿರ್ಬೋದು ಚೇಂಬರ್ ನಮ್ಮನ್ನು ದೂರ ಮಾಡಿತ್ತು ಬಟ್ ಅದನ್ನ ಎಲ್ಲವನ್ನೂ ತಲ್ಲಿ ಹಾಕಿ ನಮಗೆ ಅವಕಾಶ ಮಾಡಿಕೊಟ್ಟಂತ ಅರುಣ್ ಅವರಿಗೆ ಮೆನಿ ಡನ್ ವಂಡರ್ಫುಲ್ ಜಾಬ್ ಮಚ್